ಯಾಕೆ ಗಾಂಜಾ ಕಲ್ಸ್ಕೊಟ್ಟಿದ್ದು?
ಏನ?
ಗಾಂಜಾ ಕಲ್ಸ್ಕೊಟ್ಟಿದ್ದು ಯಾಕೆ?
ಯಾರು ಗುರು?
ಹಾ,
ಏ, ಯಾರು ಹಿಡ್ಕೊಂಡು ಏನ್ ಮಾತಾಡ್ತಾ ಇದೀಯ?
ಇವನೇ
ಯಾರು
ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ, ಒಂದ್
ಓಲ್ಡ್ ಮಂಕ್ ಎಣ್ಣೆ ಹೊಡ್ಸ್ಬಿಟ್ಟು
ನಮ್ಮ ತಮ್ಮನ್ ಗಾಂಜಾ ಕಲ್ಸ್ಕೊಡ್ತೀಯಾ?
ನಿಮಿಷ. ಅಣ್ಣ, ನಾನು ಯಾರು ಇದು? ಯಾರಣ್ಣ ನೀವು?
ಇಲ್ಲಿ ಓಲ್ಡ್ ಮಂಕ್ಗೆ
ಬಿಡೋದು ಅದು ಬಿಡು.
ಒಂದ್ ನಿಮಿಷ ಇರೋಣ. ಏನ್ ಗುರು ಇದು? ನೀವ್ ಯಾರಣ್ಣ? ನಾನು ಗಾರೆ ಕೆಲಸ ಮಾಡೋಣ ಕಣ
ಏನು ಏನು ಗಾಂಜಾ ಕಲ್ಸ್ಕೊಡ್ತೀಯಾ?
ಕಿರ್ಚ್ಬೇಡ ಕಿರ್ಚ್ಬೇಡ ಕಿರ್ಚ್ಬೇಡ. ಓಲ್ಡ್ ಮಂಕಿಗೆ
ಅಣ್ಣ. ಒಂದ್ ನಿಮಿಷ ಇರು. ನಾನು ಒಂದೇ
ಅದು ಬಿಡೋದು.
ಗುರು ಊಟ ಮಾಡಕ್ ಬಂದೀವಿ ಗುರು ನಾವು.
ಒಂದ್ ನಿಮಿಷ, ನಾವು ಅದು ಗೊತ್ತೇ ಇಲ್ಲ ನನಗೆ.
ಗಾಂಜಾ ಕಲ್ಸ್ಕೊಡ್ತೀಯಾ?
ಗಂಜಾ ಅಂತ ಏನಂತಾರೆ ಗೊತ್ತಿಲ್ಲ
ಇಲ್ಲಿ ಒಂದು 90 ಓಲ್ಡ್ ಮಂಕ್ಗೆ 3 ಕ್ವಾರ್ಟರ್ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕುಡಿಸ್ಬಿಡೋದು.
ಹಾ ಹಾ, ಏಯ್ ಏಯ್ ಹಿಡಿಯೋ ಇದು.
ಅಣ್ಣ. ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ. ನೀವ್ ಯಾರಂತ ಗೊತ್ತಾಗ್ತಾ ಇಲ್ಲ. ಇರೋಣ ಒಂದ್ ನಿಮಿಷ, ಇರೋಣ ಒಂದ್ ನಿಮಿಷ. ನಿಜ ನನ್ಗೆ ಯಾರಂತ ಗೊತ್ತಾಗ್ತಿಲ್ಲ. ನೀವ್ ಯಾರ ಸುಳ್ಳು ಹೇಳ್ತಾ ಇದೀರಾ ನೀವು?
ಗಾಂಜಾ ಕಲ್ಸ್ಕೊಡ್ತೀಯಾ?
ಅಣ್ಣ, ನಿಜ ನಂಗೆ ಗೊತ್ತಿಲ್ಲ ಅಣ್ಣ.
ಊಟಕ್ಕೆ ಬಂದ?
ಅಣ್ಣ, ಹ್ಞೂ ಅಣ್ಣ. ಯಾಕೆ?
ಹಾ ಬಾ, ನಾವು ಊಟ ಮಾಡೋಣ, ಅಲ್ಲಿ ಕ್ಯಾಮ್ರಾ ಇದೆ.
ಸಿಮೆಂಟ್. हाँ सर, वो सीमेंट लेके जाना है ना? कितना बोरा लेके जाना है? 3 बोरे। हाँ, 3 बोरे लेके।
ಗಾಂಜಾ ಯಾಕೆ ಕಳ್ಸ್ಕೊಟ್ಟಿದ್ದು ಇವನಿಗೆ?
ಯಾರು? ಇಲ್ಲ ಇಲ್ಲ, ನಮ್ಗೆ ಗೊತ್ತಿಲ್ಲ.
ಹಾ,
ನಾವು ಈಗ ಬಂದೆ.
ನನಗೆ ಹಾಳು ಮಾಡಿದ್ದೆ ಇವನು ನನಗೆ.
ಇಲ್ಲ, ನಾವು ದೇವ್ರೇನು ಇಲ್ಲ, ನಾವು ಇಲ್ಲ. ಈಗ ಬಂದೆ ನಾನು. ನಮ್ಮ ಅಪ್ಪ ಅಂತ ಮಾತಾಡಿ ನಾವು ಮಲ್ಕೊಂಬಿಟ್ಟು ಬಂದೆ ಈಗ.
ಇವಾಗ ಒಂದು ಕ್ವಾರ್ಟ್ರಲ್ಲಿ ಒಂದು 90 ತಗೊಳ್ಳೋದು, ಅದಕ್ಕೆ ಫುಲ್ಲು ಮಾಡ್ಬಿಟ್ಟು ನಮ್ಗೆ ಕೊಡೋದು. ನನಗೆ ಗೊತ್ತಿಲ್ಲ
ನಾನು ಇಲ್ಲ, ನಾವು ಈಗ ಬಂದೆ.
ಎಲ್ಲಿ?
ನಮ್ಮಪ್ಪ ಇಲ್ಲೇ ಐತೆ, ನಮ್ಮ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದೆ.
ಹಾಂ,
ನಮ್ಮಪ್ಪ ಇಲ್ಲೇ ಐತೆ, ನಮ್ಮ ಅಪ್ಪ ಹತ್ರ ಮಾತಾಡಿ ನಮ್ಮ ಮಲ್ಕೊಂಬಿಟ್ಟು ಈಗ ಬಂದೆ.
ಅವನ ಏನು ಯಾಕೆ ಕಲ್ಸ್ಕೊಟ್ಟೆ ನಿನಗೆ?
ನಾವು ಕೊಟ್ಟಿಲ್ಲ,
ಎಷ್ಟು ಸರಿ ಹೇಳೋದು ನಿನಗೆ?
ನಾವು ಕೊಟ್ಟಿಲ್ಲ, ನಾವು ಸುಮ್ಮನೆ
ಅಣ್ಣ. ಇವ್ರೇನ ನಾನೇನ್ ಮಾಡ್ಲಿ?
ಪ್ರಾಮಿಸ್.
ಪ್ರಾಮಿಸ್ ನಾ ದೇವ್ರೇನಿನ
ದೇವ್ರು ಎಲ್ಲಿದ್ದಾನೆ?
ನಮ್ ಕೊಟ್ಟಿನಿ ನಾ.
ಎಲ್ಲವನೇ. ಪ್ರಾಮಿಸ್. ಬೇಡ ಬೇಡ ಬೇಡ, ಪ್ರಾಮಿಸ್.
ಪ್ರಾಮಿಸ್ ನಾ ನಮ್ ಕೊಟ್ಟಿ. ಹಾ, ನಾ ಕೊಟ್ಟಿಲ್ಲ ನಾ ನಾವು.
ಮಾಲೆ ಇದ್ರ ಮೇಲೆ ಆಣೆ, ಇದ್ರ ಮೇಲೆ ಆಣೆ, ಇವನ್ ಮೇಲೆ ಆಣೆ.
ನಾವು ಕೊಟ್ಟಿಲ್ಲ ನಾ ನಾವು. ಹಾ, ನಾ ಕೊಟ್ಟಿಲ್ಲ ನಾ. ಹಾ, ನಾ ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ ನಾ, ನಾವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಸುಮ್ಮನೆ ಓನರ್ ಹತ್ರ ಮಾತಾಡೋಣ ಇದು.
ನೀನು ಯಾರು? ಎಲ್ಲಿಂದ ಬಂದೆ? ನೀನು ಯಾರು? ಎಲ್ಲಿಂದ ಬಂದೆ?
ನಾವು ಹಿಂದಿ ಹುಡುಗ, ನೇಪಾಳಿ.
ಹೇಳು ನೇಪಾಳಿ ಯಾರು? ನೀವು ಯಾರಣ್ಣ? ನೀವು ಗೊತ್ತಿರೋರ ಇವರು? ಇವನು ಗಾಂಜಾ ಕಲ್ಸ್ಕೊಟ್ಟವನೆ.
ಇಲ್ಲ ಗುರು, ಸರ್ ಸರ್ ಅಂತ ಮಾತಾಡೋಣ.
ಬಿಡಿ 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 ಬಿಡಿ, ಬೇಡ ಬೇಡ ಬೇಡ. ಆಯ್ತು, ಇಲ್ಲಿ ನೋಡು, ಅಲ್ಲಿ ಕ್ಯಾಮ್ರಾ.
ಲೊಕೇಶನ್ ಇರುತ್ತಲ್ಲ, ಹೋಗ್ತೀನಿ ಬಿಡಿ.
ಮಸ್ತ್ ಏರ್ ಶೋಲ್ಡರ್ ಜೋಗಿ ತರ ಇದೆ. ಬೈ ಇದರ್ देखो, उधर एक हाई कर दो, हम कॉमेडी किया है, प्रैंक है। ಆರಾಮ.
ಹೋಣ ನೀನಣ್ಣ?
ಗಾಂಜಾ ಯಾಕೆ ಕಲ್ಸ್ಕೊಟ್ಟಿದ್ದೀ ನಿನಗೆ? ಗಾಂಜಾ ಹಾ ಯಾಕೆ ಕಲ್ಸ್ಕೊಟ್ಟಿದ್ದೀ ನಿನಗೆ?
ಗೊತ್ತಿಲ್ಲ ಅಣ್ಣ.
ಏನು ಗೊತ್ತಿಲ್ಲ?
ಯಾರಪ್ಪ ಕೊಡಿ ಇಲ್ಲ ಅದು.
ಬೇಡ ಬೇಡ ಇರೋ.
ಇಲ್ಲ, ಇವರೇ ಹೇಳ್ಕೊಟ್ಟಿದ್ದು.
ಯಾಕೆ ಗಾಂಜಾ
ನಾವೇ ಕಲ್ಸ್ಕೊಡ್ಬೇಕಾ?
ಯಾಕೆ ಕಲ್ಸ್ಕೊಟ್ಟಿದ್ದು ಅವನಿಗೆ?
ಏ ಇಲ್ಲ ಬ್ರೋ, ನಾವು ಡ್ರೈವರು, ಕಾರ್ ಡ್ರೈವರು, ನಾವೇ ಕಲ್ಸ್ಕೊಡ್ಬೇಕು. ನಮ್ಗೆ ಎಂಥದಂದ್ರೆ ಗೊತ್ತಿಲ್ಲ.
ಇವರೇ ಹೇಳ್ಕೊಟ್ಟಿದ್ದು ನನಗೆ.
ಕೊಡಿ ದೊಣ್ಣೆ ಕೊಡಿ.
ವಾ
ಬೇಡ ಬೇಡ ಇರೋ. ಯಾಕೆ ಕಲ್ಸ್ಕೊಟ್ಟೆ?
ಏ ಇಲ್ಲ ಬ್ರೋ, ನಿಮ್ನ ಇದೇ ಫಸ್ಟ್ ನೋಡ್ತಾ ಇರೋದು, ನಿಜ ಪ್ರಾಮಿಸ್.
ಏಯ್
ಅದು ಇದು ಬರುತ್ತಲ್ಲ, ಅದು ಪೌಡ್ರು, ಆ ಪೌಡ್ರ್ ಇಲ್ಲಿ ಹಾಕ್ಬಿಟ್ಟು ಹಿಂಗ್ ಅನ್ನು ಅಂತಾರೆ ಅವರು.
ತಗೊಳ್ಳೋ.
ಏ ಬ್ರೋ ಕೊಡಿ ಬ್ರೋ, ಅದೇ ಏ ಪ್ರಾಮಿಸ್ ಇಲ್ಲ
ಗಾಂಜಾ ಯಾಕೆ ಕಲ್ಸ್ಕೊಟ್ಟೆ?
ಅಣ್ಣ ಅಣ್ಣ ಅಣ್ಣ, ಇಲ್ಲಿ ಪೌಡ್ರ್ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಅಂತಾರೆ, ಅದು ಮಾಡಿಸ್ರು.
ಬ್ರೋ.
ಬಿಚ್ಚು, ಎಷ್ಟಿದೆ ಬಿಚ್ಚು ಎಲ್ಲ.
ಯಾಕೆ ಬಿಚ್ಚಬೇಕಾ?
ಏನದು?
ಇದು ಕಡಿಪಟ್ನ ಬ್ರೋ.
ಇಕ್ಕು ಜಬಲ್ ಇಕ್ಕು.
ಏ ಗುರು, ನಿಮ್ ಫೋನ್ ಕೊಡು ಗುರು.
ಏಯ್ ಇಲ್ಲ, ನೀನ್ ಗಾಂಜಾ ಯಾಕೆ ಕಲ್ಸ್ಕೊಟ್ಟೆ?
ಅವತ್ ನಂಗೆ ಕೊಟ್ಟಿದ್ದಲ್ಲ, ಅದು ಕೊಡು.
ಏ ಗುರು, ನಾನು ಇವತ್ತೇ ನಿನ್ನೆ ನೋಡಿದ್ದು, ನಿನ್ನೆ ಇವತ್ತೇ ನಿಮ್ಮ ನೋಡ್ತಾ ಇರೋದು.
ಏ ಇಲ್ಲಿ ನೋಡು, ಇಲ್ಲಿ.
ಏನ್ ಗುರು ನೀವು ಸಾಯಿಸ್ತಿರಲ್ಲ.
ಯಾವ್ರು ನೀನು? ಯಾವ್ರು ನೀನು?
ನಮ್ದು ಬಳ್ಳಾರಿ ಬ್ರೋ.
ಬಳ್ಳಾರಿಲಿ ಇಲ್ಲಿ ಎಲ್ಲಾರು ಹಂಗೇನಾ, ನೀನು ಒಬ್ನೇನಾ?
ಏ ಇಲ್ಲ ಬ್ರೋ, ನಾವು ಒಳ್ಳೆಯವರು.
ಹೌದು.
ಇಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ, ಇವರೇ ಹೇಳ್ಕೊಟ್ಟಿದ್ದು
ಈಗ ಆ ಬಾ ಬಾ ಬಾ, ಬರ ಬರ.
ಗಿಮ್ಮಲ್ ಹಾಕೊಂಡಿರೋ
ಆಯ್ತು. ಏ ಆಗಲ್ಲಮ್ಮ, ಏ ಆಗಲ್ಲಮ್ಮ.
ಗುರು, ಫೋನ್ ಕೊಡು ಗುರು. ನಾನು ಏನು ಮಾಡಿಲ್ಲ ಗುರು.
ನಾ ಗಾಂಜಾ ಯಾಕೆ ಕಲ್ಸ್ಕೊಟ್ಟೆ ಇವನಿಗೆ?
ಏ ನಾನು ಇವತ್ತೇ ಫಸ್ಟ್ ನಿಮ್ಮನ್ನೆಲ್ಲ ನೋಡ್ತಿರೋದು.
ನೋಡಿ.
ಗಾಂಜಾ ಕಲ್ಸ್ಕೊಟ್ಟೆ ಅವನೇ. ಏಯ್ ಬರ, ಏಯ್ ಬೇಡ ಹೋಗ್ಗುರು, ಬೇಡ ಬಿಡು. ಗಾಂಜಾ ಕಲ್ಸ್ಕೊಡ್ತೀಯ ಏನು
ಗುರು? ಫೋನ್ ಕೊಡು ಗುರು, ನಾನು ಕೆಲ್ಸಕ್ಕೆ ಹೋಗ್ಬೇಕು.
ನೀನ್? ಗಾಂಜಾ ಯಾಕೆ ಕಲ್ಸ್ಕೊಟ್?
ಏ ಗೊತ್ತಿಲ್ಲ ಗುರು ನನಗೆ, ಅಂತದಂದ್ರೆ ಗೊತ್ತಿಲ್ಲ.
ಕೆಲ್ಸಕ್ಕೆ ಹೋಗ್ಬೇಕಾ? ಕೆಲ್ಸಕ್ಕೆ ಹೋಗ್ಬೇಕಾ?
ಏ ಬೇಡ ಗುರು.
ಕೆಲ್ಸಕ್ಕೆ ಹೋಗ್ಬೇಕಾ ನೀನು?
ಹ್ಞೂ ಗುರು, ಹೋಗ್ಬೇಕು. ನೀರು ಅರ್ಧ ಲೀಟ್ರ್ ನೀರು ತಗೊಂಡು ಹೋಗ್ಬೇಕಂತಂದು ಬಂದೆ ಗುರು.
ಅಲ್ಲಿ ಅಲ್ಲಿ ನೋಡು.
ಏನು?
ಏಯ್ ನಿನ್ಕೊಳ್ಳಲ್ಲ. ಏಯ್ ಎಲ್ಲೋಗ್ತಾ ಇದ್ದೀರಾ?
ಇಲ್ಲೇ ಊಟಕ್ಕೆ ಹೋಗ್ತೀವಿ
ಇವನು ಗಾಂಜಾ ಯಾಕೆ ಕಲ್ಸ್ಕೊಟ್ಟಿದ್ದಿ ಇವನಿಗೆ? ಇವನಿಗೆ
ಅಣ್ಣ.
ಅಣ್ಣ ದೇವ್ರಂಗ್ ನಾವ್ ಹಾಸ್ಟ್ಲಿಂದ ಬರ್ತಾ ಇದ್ದೇವೆ, ಹಾಸ್ಟ್ಲಿಂದ ಬರ್ತಾ ಇರೋದಣ್ಣ.
ಅವ್ನಿಗೆ ದೇವರು ನಮ್ಗೆ ಯಾರನ್ನ ಗೊತ್ತು, ನಾವು
ಯಾವ ಹಾಸ್ಟ್ಲು?
ಈ ಹಾಸ್ಟ್ಲ್ ಇದೆ.
ಅವನಿಗೆ ಗಾಂಜಾ ಕಲ್ಸ್ಕೊಟ್ಟಿದ್ದೀರಾ ನೀವು?
ನಾವ್ ಅಣ್ಣ
ಯಾರೋ ಯಾರೋ ಇವ್ರ ಹತ್ರ ಕರ್ಸಿ ಇವರೇ ಅಣ್ಣ, ಇವರೇ
ಯಾರನ್ನ ಗೊತ್ತಿಲ್ಲ ಅಣ್ಣ ನಮಗೆ.
ಅಣ್ಣ, ನಾನು ನಿನ್ನೆ ಊರಿಗೆ ಬಂದಿದ್ದ, ಊರಿಂದ ಬಂದಿರೋದಣ್ಣ.
ನಾವು ಯಾರನ್ನ ಗೊತ್ತಿಲ್ಲ ಅಣ್ಣ ನಮಗೆ.
ಹೇಳ್ದ ಮತ್ತೆ ಅವರು. ಅವನೇ
ಯಾರು
ಅಣ್ಣ ಹಾಸ್ಟ್ಲಿಂದ ಬಾರನ್ ಕೆಲವಣ
ಹೇಳಿ ಸುಳ್ಳು ಹೇಳ್ದ ಅವನು.
ಕನ್ನಡ ಮಾತಾಡು.
ಕನ್ನಡ ಅಣ್ಣ ಮಾತಾಡ.
ಕನ್ನಡನೇ ಅಣ್ಣ.
ಹ್ಞೂ, ಮತ್ತೆ ಕಾಗಳು ಅಂತಿದ್ಯಾ? ಹ್ಞೂ, ಮತ್ತೆ ಕಾಗಳು ಅಂತಿದ್ಯಾ? ಜೋರಾಗಿ ಮಾತಾಡು.
ನಿನ್ನೆ ನಾನು ಹಾಸ್ಟ್ಲ್ ಬಂದಿದ್ದು ನಾನು.
ನಾವು ನಿನ್ನೆ
ಯಾವೂರು?
ನಮ್ದು ಚೇಲೂರಣ್ಣ.
ಚೇಲೂರು.
ಚೇಳೂರು ಹತ್ರ.
ಜೋರಾಗಿ ಮಾತಾಡೋ.
ಚೇಳೂರು.
ಚೇಲೂರು ಚೇಲೂರು.
ಚೇಲೂರು ಯಾವ್ದೇ ಅದು?
ಚಿಂತಾಮಣಿ ಹತ್ರ.
ಗಾಂಜಾ ಯಾಕೆ ಕಳ್ಸ್ಕೊಟ್ಟಿದ್ದು?
ಅಣ್ಣ, ನಾನು ಅಂತವನಲ್ಲ
ಇಲ್ಲ ಅಣ್ಣ, ನಮ್ಗೆ ಯಾರಂತ ಗೊತ್ತಿಲ್ಲ ಅಣ್ಣ.
ಇಲ್ಲ, ಇವ್ ನೋಡು,
ಅಣ್ಣ ನಾನು.
ನೀನ್ ಗಾಂಜಾ ಯಾಕೆ ಕಳ್ಸ್ಕೊಟ್ಟೆ?
ಇವ್ನು ನೋಡಿದ್ರೆ ಗೊತ್ತಾಗಲ್ವಾ ಹಂಗೆ?
ಅಣ್ಣ, ನಾನು ಅಂತವನಲ್ಲ ಅಣ್ಣ.
ನೀನ್ ಗಾಂಜಾ ಯಾಕೆ ಕಳ್ಸ್ಕೊಟ್ಟೆ?
ಅಣ್ಣ, ನಾನು ಅಂತವನಲ್ಲ ಅಣ್ಣ.
ನೀನ್ ಅಂತವನೇ, ನೀನ್ ಅಂತವನ್ ಅಂದ್ಬಿಟ್ಟೆ ಟೀ ಶರ್ಟ್ ಎತ್ತಾ
ನಾನು ಅಂತವನ?
ಇಲ್ಲಿ ಇವನು ಎಷ್ಟು ಸಣ್ಣ ಅವನೇ, ಇವ್ನು ನೋಡಿದ್ರೆ ನೋಡಿ, ಇವನೇ ಹೇಳ್ಕೊಟ್ಟು.
ಇರೋದು. ಹಾ ನೋಡು, ಅವ್ನ ಲಿಪ್ಸ್ ಎಲ್ಲ ನೋಡು, ಸಿಗರೇಟ್ ಹೊಡಿತೆ ತಾನೆ.
ಅಣ್ಣ, ಬೇಕಾದ್ರೆ ಬಾ, ನಾನು ಅಂತವನಲ್ಲ ಅಣ್ಣ.
ಹಿಂಗನ್ನು ಹಿಂಗನ್ನು ಹಿಂಗನ್ನು.
ನೀನ್ ಗಾಂಜಾ ಯಾಕೆ ಕಳ್ಸ್ಕೊಡ್ತೀಯ?
ಅಣ್ಣ, ನಾನು ಅಂತವಲ್ಲ ಅಣ್ಣ ಸ್ವಾಮಿ.
ನೀನ್ ಗಾಂಜಾ ಯಾಕೋ ಕಳ್ಸ್ಕೊಡ್ತೀಯ?
ಅಣ್ಣ, ನಾನು ಅಂತವನಲ್ಲ ಅಣ್ಣ.
ಇವನು ಗಾಂಜಾ ಕಳ್ಸ್ಕೊಡ್ತೀಯ?
ನಾನು ಅಂತವನಲ್ಲ ಸ್ವಾಮಿ.
ನೀನ್ ಎಂತವನು?
ನಾನು ಒಳ್ಳೆಯವನು, ನಾನು ಒಳ್ಳೆಯವನು, ನಾನು ಒಳ್ಳೆಯವನು.
ಹೇ, ಇವನು ಅಂತವನು ಇವನು. ಅದು ನೀನ್ ಅಂತವನು ಅಂದ್ಬಿಟ್ಟೆ ಹಿಂಗೆ ಎತ್ತಾ ಇರೋದು ಹಿಂಗ್.
ಒಳ್ಳೆ ಎಲ್ಲಣ್ಣ?
ಏಯ್, ನೀನ್ ಯಾಕೆ ಗಾಂಜಾ ಕಳ್ಸ್ಕೊಟ್ಟೆ?
ಅಣ್ಣ ಸ್ವಾಮಿ, ನಾನು ಅಂತವನಲ್ಲ. ನಾವು ಓದೋರು, ಸ್ಟೂಡೆಂಟ್ಸ್ ನಾವು.
ಓದೋ ಓ, ಇವ್ರು ಸೂರ್ಯಸ್ ಅಂತೆ.
ಸ್ಟೂಡೆಂಟ್ಸು.
ಓ, ಏನು
ಸ್ಟೂಡೆಂಟ್ಸ್.
ಏನ್ ಹೇಳ್ತಾವನು ಇವನು?
ಸ್ಟೂಡೆಂಟ್ಸ್.
ಓಹೋ, ಏ ನೀನ್ ಗಾಂಜಾ ಯಾಕೋ ಕಳ್ಸ್ಕೊಟ್ಟೆ?
ಬೇಕಾದ್ರೆ ಹಾಸ್ಟೆಲ್ ಹತ್ರ ಬಾ, ಇವಾಗ ಮಾತಾಡೋಣ. ಅಣ್ಣ, ನಾನು ಅಂತವನಲ್ಲ ಬಿಡು.
ಏ ನೀನ್ ಅಂತವನೇ.
ಅಯ್ಯ, ಯಾರು ಇವನು? ಅಂತವನಲ್ಲ ನಾನು. ತಮಾಷೆ ಮಾಡಬೇಡ್ರಿ.
ಮತ್ತೆ ಮತ್ತೆ ಏ ಇವನಲ್ಲ.
ಪೊಲೀಸ್ ಮಾಡೋಣ ಫೋನು. ಅಂತವನಂದ್ರೆ ಇವಾಗ ನಡಿ, ಭಯನೇ ಇಲ್ಲ.
ಹೌದಾ? ಏ ಇವನಲ್ಲ, ಇವನಲ್ಲ,
ಸೀರಿಯಸ್ ಆಗಿ ಸ್ಟೂಡೆಂಟ್ಸ್ ಅಂತ ಇದ್ದಾರೆ ನಾನು. ಸ್ಟೂಡೆಂಟ್ಸ್ ಅಂತ ಇದ್ರೆ ನಂಬಬೇಕು.
ಅವನೇ.
ಇವನಲ್ಲ.
ಹಾಂ, ನಡಿ. ಅಂತವನಲ್ಲ, ಸ್ಟೂಡೆಂಟ್ಸ್ ನಾವು.
ಇವಾಗ ನಾವು ಹೊಡೆದಾಕ್ಬಿಟ್ಟು ಹೋಗ್ಬಿಟ್ರೆ ಆಮೇಲೆ ಬರ್ತಾರ.
ಸ್ಟೂಡೆಂಟ್ಸ್.
ಈ ಕಡೆ ಈ ಕಡೆ.
ಏನೋ ಊಟಕ್ಕೆ ಹೋಗ್ತಾ ಇದೀವಣ್ಣ.
ಮತ್ತೆ ಹೆಂಗ್ ಮಾತಾಡ್ತಾ ಇದೀವಿ ನೋಡು.
ಏನೋ ಏನೋ ಹಿಂಗೆ ಮಾಡಿದ್ರೆ ಹೆಂಗಣ್ಣ?
ಮತ್ತೆ ಹೆಂಗ್?
ಈಗ ಊಟ ಅಲ್ಲೇ ಮಾಡು, ಅಲ್ಲಿ ಅಲ್ಲಿ ಹೋಟ್ಲು ಚೆನ್ನಾಗಿದೆ.
ಅಂಥವ್ರಣ್ಣ ನಾನು.
ಅಲ್ಲಿ ಅಲ್ಲಿ ಮಾಡ್ತೀಯ ಹೋಟ್ಲು?
ಅಲ್ಲೋಗಿ ಏನೋ ನಾವು ಇಲ್ಲೇ ಅಣ್ಣ, ಬೀದವ್ರನ್ನ.
ಇವರು ಬೀದರ್ ಅವರು.
ಹ್ಞೂ, ಅಲ್ಲೋಗಿ ಏನೋ ಮಾಡ್ತೀನಿ ಅಂತವ್ರೆ.
ಬೀದರ್ ಅಲ್ಲ ನಮ್ಗೆ ಕಾಸು ಏನೋ ಬೀದರ್ ಏನೋ ಆಚೆಗೆ ಬಂದು ಊಟ ತಿನ್ಬೇಕು.
ಹಾ, ಇವನ ಹತ್ರ ತಗೊಳ್ಳಿ. ನಾನು ಇನ್ಮೇಲೆ ಇವ್ರ ಟೀಮ್ ಹೋಗ್ರಿ, ಬರೋ ಹೋಗೋಣ, ನಾವು ಹೋಗೋಣ ಬರೋ.
ಏ, ಯಾರು ಹೇಳ್ಕೊಟ್ಟಿದ್ದೀನಿ ಕರೆಕ್ಟಾಗಿ ಹೇಳೋ.
ಕೊಡಿ ಇಲ್ಲಿ. ಏನೋ ತಮಾಷೆ.
ಯಾರು ಹೇಳ್ಕೊಟ್ಟಿದ್ದೀನಿ?
ಇಲ್ಲ ಬಾ ಬಾ ಹೋಗೋಣ ಬರೋ.
ಅಣ್ಣ, ನಾನು ಅಂತವನ
ನೀವ್ ಯಾರು? ನಾವೆಲ್ಲ ಅಂತವ್ರಲ್ಲ ನಾವು ಇಬ್ರು ನೋಡಿ. ನಮ್ಗೆ ನಮಗ್ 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 ತಿನ್ನೋ ಊಟ ಇಲ್ಲ, ಏನಿಲ್ಲ ನಮ್ಗೆ.
ನಾವು
ನಾವು ಎಲ್ಲ ನಾವೆಲ್ಲ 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 ಹೋಗ್ಬೇಕು ನಾವು.
ಹಾಸ್ಟ್ಲ್ ಅವರಣ್ಣ, ಬೇಕಾದ್ರೆ ಬಂದು
ಓ ಬಾಲ, ನೀವ್ ಯಾರು? ನೀವು ಏನು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ?
ತಮಾಷೆ ಮಾಡ್ಬೇಡಿ. ನಾವು ಓದ್ಕೋ, ನಮ್ಮ ನಾಳೆ ಎಕ್ಸಾಮ್ ಇದೆ.
ಹೌದಾ, ನಾಳೆ ಎಕ್ಸಾಮ್ ಇದೆಯಾ?
ತಮಾಷೆ ಮಾಡಿ.
ಅಲ್ಲ, ಅಲ್ಲಿ ಅಲ್ಲಿ ಒಬ್ರು ಎಕ್ಸಾಮ್ ಬರೀತಾವ್ರೆ.
ಬಿಡು, ನಿಜ.
ಯಾರು?
ಇವ್ರೆ ಇವ್ರೆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಚಪ್ಪಲಿ किधर गया वो?
गलाव में पानी आ गया, गामछा भी खुल गया मेरा। लेंटी ये देखिए।
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ ಎಲ್ಲಿ.